H S R P number plate ಅನ್ನ ಹಾಕ್ಸೋದ್ರಿಂದ ಏನು ಉಪಯೋಗ? ಈ ನಂಬರ್ ಪ್ಲೇಟ್ಗಳು ಟ್ಯಾಂಪರ್ ಪ್ರೂಫ್ ಆಗಿರುತ್ತದೆ. ವಾಹನಗಳಿಗೆ H S R P number plate ಇದ್ದರೆ ವಾಹನಗಳ ಕದ್ದ ಸಂದರ್ಭದಲ್ಲಿ ಪತ್ತೆ ಹಚ್ಚಲು ಉಪಯುಕ್ತವಾಗಿರುತ್ತದೆ. ಒಂದು ವೇಳೆ ನಿಮ್ಮ ವಾಹನ ಕಳ್ಳತನವಾದರೆ ನೀವು ಏನ್ ಮಾಡ್ತೀರಾ? ಕೂಡಲೇ ಪೊಲೀಸರಿಗೆ ದೂರು ಕೊಡ್ತೀರಾ. ಆಗ ಪೊಲೀಸರು ಆರ್ ಟಿ ಒ ನೆರವಿನಿಂದ ಮಾಹಿತಿ ಸಂಗ್ರಹ ಮಾಡ್ತಾರೆ. ಒಂದು ವೇಳೆ ನಿಮ್ಮ ವಾಹನವು H S R P number plate ಇದ್ದರೆ ಅದರ ಮಾಹಿತಿ ವಾಹನ ತಂತ್ರಾಂಶದಲ್ಲಿ ಇರುತ್ತೆ. ಈ ವೇಳೆ ಅಧಿಕೃತ ವಾ- ಅಲ್ಲದ ವಾಹನ ರಸ್ತೆಯಲ್ಲಿ ಓಡಾಡುತ್ತಿದ್ರೆ ಸುಲಭವಾಗಿ ಪತ್ತೆ ಹಚ್ಚಬಹುದು. ಈ H S R P number plate ನ ಅಪ್ಲೈ ಮಾಡಬೇಕು ಅಂತಂದ್ರೆ ಗೂಗಲ್ ಕ್ರೋಮ್ ನಲ್ಲಿ ಎಸ್ ಐ ಎ ಎಂ ಅಂತ ಟೈಪ್ ಮಾಡಿ ಎಂಟರ್ ಮಾಡಿದ್ರೆ ಈ ಲಿಂಕ್ ಓಪನ್ ಆಗುತ್ತೆ. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಪೇಜ್ ನಲ್ಲಿ S I A M website open ಆಗುತ್ತೆ. ಅದರಲ್ಲಿ ಇಲ್ಲಿ ನೋಡಿ, ಇಲ್ಲಿ book H S R P ಅನ್ನೋ ಬಟನ್ ಇದೆ ಅಲ್ಲ, ಈ ಬಟನ್ ಮೇಲೆ ಕ್ಲಿಕ್ ಮಾಡಿ. ಆಗ H S R P registration page open ಆಗುತ್ತೆ. ಇದರಲ್ಲಿ full name, vehicle registration number, email address, mobile number, state ಮತ್ತೆ ಡಿಸ್ಟ್ರಿಕ್ಟ್ ನ ಎಂಟರ್ ಮಾಡಿ ಸಬ್ಮಿಟ್ ಮಾಡಬೇಕಾಗುತ್ತೆ. ಸಬ್ಮಿಟ್ ಮಾಡಿದ್ಮೇಲೆ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ವೆಹಿಕಲ್ ಬ್ರ್ಯಾಂಡ್ ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಸ್ಟೇಟ್, ಡಿಸ್ಟ್ರಿಕ್ಟ್ ಸೆಲೆಕ್ಟ್ ಆಗಿದೆ ಆಲ್ರೆಡಿ. ಸೊ ನೀವು ಹಿಂದಿನ ಪೇಜ್ ಅಲ್ಲಿ ಕೊಟ್ಟಿರೋದ್ರಿಂದ. ಇನ್ನೊಂದೇನಂದ್ರೆ ಇಲ್ಲಿ ವೆಹಿಕಲ್ ಟೈಪ್ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಟೂ ವೀಲರ್ ಆದ್ರೆ ಟೂ ವೀಲರ್ ಅಥವಾ ಕಾರ್ ಆದ್ರೆ ಕಾರ್ ಸೆಲೆಕ್ಟ್ ಮಾಡಬೇಕಾಗುತ್ತೆ. ನಂತರ ಇಲ್ಲಿ ನಿಮ್ಮ ವೆಹಿಕಲ್ ಬ್ರ್ಯಾಂಡ್ ಅನ್ನ ಸೆಲೆಕ್ಟ್ ಮಾಡ್ಬೇಕಾಗುತ್ತೆ. ನನ್ನ ಕಾರು ಹ್ಯುಂಡೈ ಆಗಿರೋದ್ರಿಂದ ನಾನು ಹ್ಯುಂಡೈ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಹ್ಯುಂಡೈ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಅದು ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ "High security registration plate with colour sticker" ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಬುಕ್ ಅಂತ ಇದೆಯಲ್ಲ, ಈ ಬಟನ್ ಕ್ಲಿಕ್ ಮಾಡಿದಾಗ ಬುಕಿಂಗ್ ಡೀಟೇಲ್ಸ್ ಕೇಳುತ್ತೆ. ಬುಕಿಂಗ್ ಡೀಟೇಲ್ಸ್ ನಲ್ಲಿ ವೆಹಿಕಲ್ ಇನ್ಫಾರ್ಮೇಶನ್ ಅಂದ್ರೆ state number, chassis number, engine number, ಇಷ್ಟು ಡೀಟೇಲ್ಸ್ ನ ಎಂಟರ್ ಮಾಡ್ಬೇಕಾಗತ್ತೆ. ಎಂಟರ್ ಮಾಡಿ, ಕ್ಯಾಪ್ಚಾ ಎಂಟರ್ ಮಾಡಿ, ಕ್ಲಿಕ್ here ಅಂತ ಇದೆಯಲ್ಲ, ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ಕಾಂಟ್ಯಾಕ್ಟ್ ಇನ್ಫಾರ್ಮೇಶನ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ owner name, email I D, mobile number ಮತ್ತೆ ಬಿಲ್ಲಿಂಗ್ ಅಡ್ರೆಸ್. ಈಗ ನೀವು ಆರ್ಡರ್ ಮಾಡ್ತಿರೋ H S R P number plate ಯಾವ ಅಡ್ರೆಸ್ಗೆ ಬಿಲ್ಲಿಂಗ್ ಆಗಬೇಕು ಅನ್ನೋದನ್ನ ಇಲ್ಲಿ ಎಂಟರ್ ಮಾಡಬೇಕಾಗತ್ತೆ. ಎಂಟರ್ ಮಾಡಿ ನೆಕ್ಸ್ಟ್ ಕ್ಲಿಕ್ ಮಾಡಿದಾಗ ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಇಲ್ಲಿ ಎಂಟರ್ ಮಾಡಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಪೇಜ್ ನಲ್ಲಿ ಈ ತರ ಎರಡು ಆಪ್ಷನ್ ಇರುತ್ತೆ. ಒಂದು ಹೋಮ್ ಡೆಲಿವರಿ. ಹೋಮ್ ಡೆಲಿವರಿ ಬೇಕಂತಂದ್ರೆ additional two fifty rupees charge ಆಗುತ್ತೆ. ಸೊ ಇದನ್ನ ಬುಕ್ ಮಾಡ್ಕೊಂಡು ನೀವು ಮನೆಯಲ್ಲಿ ನೀವೇ ಅಳವಡಿಸ್ಕೋಬಹುದು. ಅಥವಾ ಡೀಲರ್ ಅಪಾಯಿಂಟ್ಮೆಂಟ್. ಡೀಲರ್ ಅಪಾಯಿಂಟ್ಮೆಂಟ್ ಅಂತಂದ್ರೆ ರಿಜಿಸ್ಟರ್ಡ್ ಡೀಲರ್ ಯಾರು ಇರ್ತಾರೋ ಅವ್ರ ಹತ್ರ ಹೋಗಿ ಅವ್ರ ಹತ್ರ ನಂಬರ್ ಪ್ಲೇಟ್ ಹಾಕ್ಸ್ಕೊಂಡ್ ಬರೋದು. ಸೊ ನಾನು ಅಪಾಯಿಂಟ್ಮೆಂಟ್ ಅಪಾಯಿಂಟ್ಮೆಂಟ್ ವಿತ್ ಡೀಲರ್ ಅಂತ ಸೆಲೆಕ್ಟ್ ಮಾಡ್ತಿದ್ದೀನಿ. ಡೀಲರ್ ಅಪಾಯಿಂಟ್ಮೆಂಟ್ ಪೇಜ್ ನಲ್ಲಿ ನಾಲ್ಕು ಸಾವಿರಕ್ಕೂ ಹೆಚ್ಚಿನ ಡೀಲರ್ಸ್ ರಿಜಿಸ್ಟರ್ ಆಗಿದ್ದಾರೆ. ಸೊ ಅದರಲ್ಲಿ ಕೆಲ್ ನಿಮ್ಮ ಹ್ಯುಂಡೈ ಡೀಲರ್ಶಿಪ್ ಯಾರು ಇರ್ತಾರೋ ಆ ಲಿಸ್ಟ್ ಇಲ್ಲಿ ಬರುತ್ತೆ. ಸೊ ಇಲ್ಲಿ ಸ್ಟೇಟ್ ಮತ್ತೆ ಯಾವ ಪ್ಲೇಸ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ ಸರ್ಚ್ ಮಾಡಿದ್ರೆ ಅದು ಓಪನ್ ಆಗುತ್ತೆ. ಎಷ್ಟು ಅಮೌಂಟ್ ಅಂತ ತೋರಿಸ್ತಿದೆ ನೋಡಿ, ಸೆವೆನ್ ಸೆವೆಂಟಿ ಏಟ್ ರುಪೀಸ್ ಇದೆ. ಸೊ ಇದನ್ನ ಸೆಲೆಕ್ಟ್ ಮಾಡ್ಕೊಂಡು ಕನ್ಫರ್ಮ್ ಡೀಲರ್ ಅಂತ ಕ್ಲಿಕ್ ಮಾಡಿದ್ರೆ ಅಪಾಯಿಂಟ್ಮೆಂಟ್ ಸೆಲೆಕ್ಟ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಪೇಜ್ ನಲ್ಲಿ "Select appointment date and time slot" ಅಂತ ಇದೆ ಅಲ್ವಾ? ಇಲ್ಲಿ ಕನ್ಫರ್ಮ್ ಡೇಟ್, ಡೇಟು ಯಾವ ಡೇಟಿಗೆ ಬೇಕು, ನಿಮ್ಗೆ ಯಾವ ಡೇಟಿಗೆ ಫ್ರೀ ಇದೀರಾ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ಸಂಡೇಸ್ ಲೀವ್ ಇರೋದ್ರಿಂದ ಬೇರೆ ಡೇಟ್ಸ್ ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೆಲೆಕ್ಟ್ ಮಾಡಿ ಟೈಮ್ ಸ್ಲಾಟ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮ್ ಕನ್ವೀನಿಯಂಟ್ ಯಾವ್ದಿದ್ರೆ ಆ ಡೇಟ್ ನ. ಈ ಡೀಟೇಲ್ಸ್ ನ ಸೆಲೆಕ್ಟ್ ಮಾಡಿದಾದ್ಮೇಲೆ ಕನ್ಫರ್ಮ್ ಅಂಡ್ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡ್ತಿದ್ದೇನೆ. ಸೊ ಈಗ ನಿಮ್ಮ ಬುಕ್ಕಿಂಗ್ ಸಮ್ಮರಿ ಎಲ್ಲ ಇಲ್ಲಿ ಲಿಸ್ಟ್ ಆಗುತ್ತೆ. ಸೊ ಇಲ್ಲಿ ನೀವು ಈ ಡೀಟೇಲ್ಸ್ನೆಲ್ಲ ವೆರಿಫೈ ಮಾಡಿಕೊಂಡು, ಅಂದ್ರೆ appointment address, appointment date, appointment time slot, ನೀವು ಎಂಟರ್ ಮಾಡಿರೋ registration number, engine number, chassis number, ನಿಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸ್ನೆಲ್ಲ ವೆರಿಫೈ ಮಾಡಿಕೊಂಡು ಕನ್ಫರ್ಮ್ ಅಂಡ್ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಪೇಜ್ನಲ್ಲಿ ವೆರಿಫೈ ಡೀಟೇಲ್ಸ್ ಅಂಡ್ ಪೇ ಅಂತ ಇದೆ. ಇಲ್ಲಿ owner details, mobile number, billing address, email I D ಎಲ್ಲಾನು ವೆರಿಫೈ ಮಾಡಿಕೊಂಡು, ಮತ್ತೆ ಮೊಬೈಲ್ ನಂಬರ್ ಅಂತ ಇದೆ, ಇಲ್ಲಿ ಮೊಬೈಲ್ ನಂಬರ್ನ ಎಂಟರ್ ಮಾಡಿ. ಆಮೇಲೆ ನಿಮ್ಗೆ ಚಾರ್ಜ್ ಮಾಡ್ತಿರೋ ಅಮೌಂಟ್ನ ಡೀಟೇಲ್ಡ್ ಬ್ರೇಕಪ್ ಇಲ್ಲಿದೆ. ಈ ಎಲ್ಲ ಡೀಟೇಲ್ಸ್ನ ವೆರಿಫೈ ಮಾಡಿ ಪೇ ಆನ್ಲೈನ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಪೇ ಆನ್ಲೈನ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಒಂದು ಪಾಪಪ್ ಓಪನ್ ಆಗುತ್ತೆ. ಅದರಲ್ಲಿ ನಿಮ್ಗೆ ಯಾವ್ದು ಕನ್ವೀನಿಯಂಟ್ ಇದೆಯೋ ಆಮೇಲೆ ಆಮೇಲೆ ಪೇಮೆಂಟ್ ಮೆಥಡ್ ಅನ್ನು ಸೆಲೆಕ್ಟ್ ಮಾಡಿಕೊಂಡು ಪೇ now ಅಂತ ಕ್ಲಿಕ್ ಮಾಡಿ. ಮತ್ತೆ ಇಲ್ಲಿ ಅಮೌಂಟ್ ಅನ್ನ ವೆರಿಫೈ ಮಾಡಿಕೊಂಡು ಕಂಟಿನ್ಯೂ ಅಂಡ್ ಪೇ ಮೇಲೆ ಕ್ಲಿಕ್ ಮಾಡಿದಾಗ ನೀವು ಡೀಟೇಲ್ಸ್ ಎಂಟರ್ ಮಾಡಿ ಪೇಮೆಂಟ್ ಮಾಡಬೇಕಾಗುತ್ತೆ. ಪೇಮೆಂಟ್ ಸಕ್ಸಸ್ಫುಲ್ ಆಗಿದ ತಕ್ಷಣ ನೆಕ್ಸ್ಟ್ ಪೇಜ್ನಲ್ಲಿ "Receipt of payment and appointment" ಅಂತ ಒಂದು ಪೇಜಲ್ಲಿ ನಿಮಗೆ ಆ ಕ್ಯೂ ಆರ್ ಕೋಡ್ ಇರುತ್ತೆ. ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡ್ಬೋದು ಅಥವಾ ಪ್ರಿಂಟ್ ಅನ್ನೋ ಬಟನ್ ಇರುತ್ತೆ. ಪ್ರಿಂಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಫುಲ್ ಡೀಟೇಲ್ಸ್ ಡೌನ್ಲೋಡ್ ಆಗುತ್ತೆ. ನಿಮಗೆ ಡೀಲರ್ ಅಪಾಯಿಂಟ್ಮೆಂಟ್ ಇರುತ್ತಲ್ಲ, ಡೀಲರ್ ಯಾವ ಪರ್ಸನ್ ಕಾಂಟ್ಯಾಕ್ಟ್ ಆಗಬೇಕು, ಅವ್ರದ್ದು ಮೊಬೈಲ್ ನಂಬರು ಎಲ್ಲ ಡೀಟೇಲ್ಸ್ ಬರುತ್ತೆ.